ನಮಸ್ಕಾರ. ಇಂದು ಒಂದು ತುಂಬಾನೇ ವಿಚಿತ್ರವಾದ Janapada ಕಥೆಯನ್ನ ಕೇಳೋಣ. ಇದೊಂದು ಎಂಥ ರಾಜ್ಯ ಅಂದ್ರೆ ಇಲ್ಲಿ ತರ್ಕ ಅನ್ನೋದಕ್ಕೆ ಬೆಲೆ ಇಲ್ಲ. ಇಲ್ಲಿ ಎಲ್ಲದಕ್ಕೂ ಒಂದೇ ಬೆಲೆ, ಅದು ಬಂಗಾರವೇ ಆಗಿರ್ಲಿ ಅಥವಾ ಕಸವೇ ಆಗಿರ್ಲಿ. ಈ ಕಥೆ ನಡೆಯೋದು ಅಂಧೇರ್ ನಗರಿಯಲ್ಲಿ. ಹೆಸರೇ ಹೇಳೋ ಹಾಗೆ ಇದು ಮೂರ್ಖರ ನಗರ. ಇಲ್ಲಿ ಆಳ್ವಿಕೆ ನಡೆಸ್ತಿರೋದು ಒಬ್ಬ ಅವಿವೇಕಿ ರಾಜ ಮತ್ತು ಅವನ ಅಷ್ಟೇ ಅಜ್ಞಾನಿಯಾದ ಮಂತ್ರಿ. ಇವರ ಆಡಳಿತದಲ್ಲಿ ಒಂದು ವಿಚಿತ್ರವಾದ ರೂಲ್ ಇತ್ತು. ಏನಪ್ಪಾ ಅಂದ್ರೆ, ನೀವು ಏನನ್ನೇ ತಗೊಳ್ಳಿ, ಅದರ ಬೆಲೆ ಕೇವಲ ಕಾಸಿಗೊಂದು ಸೇರು. ಹೀಗಿರುವಾಗ ಈ ನಗರಕ್ಕೆ ಒಬ್ಬ ಜ್ಞಾನಿ, ಅವ್ರ ಜೊತೆ ಹೊಟ್ಟೆಬಾಕ ಶಿಷ್ಯನೊಬ್ಬ ಬರ್ತಾನೆ. ಇಲ್ಲಿ ಎಲ್ಲವೂ ಇಷ್ಟು ಅಗ್ಗ ಅಂತ ಗೊತ್ತಾದಾಗ ಶಿಷ್ಯನಿಗೆ ಎಲ್ಲಿಲ್ಲದ ಖುಷಿ. ಆದರೆ ಜ್ಞಾನಿಗೆ ತಕ್ಷಣ ಅಲ್ಲಿರೋ ಅಪಾಯದ ಅರಿವಾಗತ್ತೆ. ಅವ್ರು ಎಚ್ಚರಿಸ್ತಾರೆ, ನೋಡು, ಎಲ್ಲಿ ಎಲ್ಲದಕ್ಕೂ ಒಂದೇ ಬೆಲೆ ಇರುತ್ತೋ ಅಲ್ಲಿ ನ್ಯಾಯ ಮತ್ತು ನಮ್ಮ ಜೀವಕ್ಕೂ ಅಷ್ಟೇ ಬೆಲೆ ಇರ್ಬೋದು ಅಂತ. ಆದರೆ ಶಿಷ್ಯ ಕೇಳೋ ಸ್ಥಿತಿಲಿರಲ್ಲ, ಅವನಲ್ಲೇ ಉಳಿದುಬಿಡ್ತಾನೆ. ದಿನಗಳು ಹೀಗೆ ಸಾಗುತ್ತಿತ್ತು. ಆಗ ಒಂದು ರಾತ್ರಿ ಕಥೆಗೆ ಒಂದು ಅನಿರೀಕ್ಷಿತ ತಿರುವು ಸಿಗುತ್ತೆ. ಒಬ್ಬ ಕಳ್ಳ ಒಬ್ಬ ಶ್ರೀಮಂತನ ಮನೆಯ ಗೋಡೆ ಒಡೆದು ಒಳಗೆ ಹೋಗೋಕೆ ಪ್ರಯತ್ನಿಸ್ತಾನೆ. ಆದ್ರೆ ಆ ಗೋಡೆ ಎಷ್ಟು ಕಳಪೆಯಾಗಿತ್ತೆಂದ್ರೆ ಅದು ಕುಸಿದು ಕಳ್ಳನ್ ಮೇಲೆ ಬೀಳುತ್ತೆ. ಅವನು ಅಲ್ಲೇ ಸತ್ತೋಗ್ತಾನೆ. ಇಲ್ಲಿಂದಲೇ ಆ ರಾಜ್ಯದ ವಿಚಿತ್ರ ನ್ಯಾಯ ವ್ಯವಸ್ಥೆಯ ಆಟ ಶುರುವಾಗುತ್ತೆ. ಹೌದು, ಈಗ ಶುರುವಾಗೋದೇ ರಾಜನ ನ್ಯಾಯ ತೀರ್ಮಾನ. ಕಳ್ಳನ ಸಾವಿಗೆ ಯಾರು ಹೊಣೆ ಅಂತ ಕಂಡುಹಿಡಿಯೋಕೆ ರಾಜ ನಡೆಸೋ ತನಿಖೆ ಇದೆಯಲ್ಲ, ಅದೊಂದ್ ರೀತಿ ಕಾಮಿಡಿಯೇ ಸರಿ. ಆರೋಪ ಒಬ್ರಿಂದ ಇನ್ನೊಬ್ರ ಮೇಲೆ ಹೇಗೆ ಪಾಸಾಗುತ್ತೆ ಅಂತ ನೀವೇ ನೋಡಿ. ಮರುದಿನ ಕಳ್ಳನ ಹೆಂಡ್ತಿ ರಾಜನ ಹತ್ರ ಬಂದು ದೂರು ಕೊಡ್ತಾಳೆ, ನನ್ನ ಗಂಡನ ಸಾವಿಗೆ ಆ ಶ್ರೀಮಂತನೇ ಕಾರಣ ಅಂತ. ಇದನ್ನ ಕೇಳಿದ ಮೂರ್ಖರಾಜ ತಕ್ಷಣ ಒಪ್ಕೊಂಡು ಶ್ರೀಮಂತನನ್ನ ಕರೆಸ್ತಾನೆ. ಆದ್ರೆ ಆ ಶ್ರೀಮಂತ ಜಾಣ. ಅವನು, ಪ್ರಭು, ಗೋಡೆ ಕಟ್ಟಿದ್ದು ನಾನಲ್ಲ, ಆ ಗಾರೆ ಕೆಲ್ಸದವನು, ತಪ್ಪವನದು ಅಂತ ಹೇಳಿ ಆರೋಪವನ್ನ ಅವನ ಮೇಲೆ ಹಾಕ್ತಾನೆ. ರಾಜನಿಗೂ ಇದು ಸರಿ ಅನ್ಸುತ್ತೆ. ಈಗ ಗಾರೆ ಕೆಲ್ಸದವನ ಸರದಿ. ಅವನು ಹೇಳ್ತಾನೆ, ಸ್ವಾಮಿ, ನಾನ್ ಕೆಲ್ಸ ಮಾಡುವಾಗ ಒಬ್ಬಳು ನರ್ತಕಿ ಓಡಾಡ್ತಿದ್ಲು, ಅದಕ್ಕೆ ನನ್ನ ಗಮನ ಬೇರೆಡೆ ಹೋಯ್ತು, ತಪ್ಪು ಅವಳದು. ನೋಡಿ, ಈ ಬ್ಲೇಮ್ ಗೇಮ್ ಎಲ್ಲಿಗೆ ಹೋಗ್ತಾ ಇದೆ ಅಂತ. ನರ್ತಕಿ ಕೂಡ ತುಂಬಾನೇ ಜಾಣೆ. ಅವಳು, ನಾನು ಸುಮ್ನೆ ಓಡಾಡ್ತಿರ್ಲಿಲ್ಲ, ಅಕ್ಕಸಾಲಿಗ ನನ್ನ ಆಭರಣವನ್ನ ಸಮಯಕ್ಕೆ ಸರಿಯಾಗಿ ಕೊಡ್ಲಿಲ್ಲ, ಅದಕ್ಕೇ ಹೋಗಿ ಬರ್ತಾ ಇದ್ದೆ, ಅವನ ಮೇಲೆ ದೂರು ಕೊಡಿ ಅಂತಾಳೆ. ಕೊನೆಗೆ ಅಕ್ಕಸಾಲಿಗ, ಪ್ರಭು, ಇದ್ದಿಲು ಮಾರುವನಿದ್ದಿಲು ಕೊಡಲು ಲೇಟ್ ಮಾಡ್ದ, ಅದಕ್ಕೇ ಹೀಗಾಯಿತು, ಮೂಲ ಕಾರಣ ಅವನೇ ಅಂತ ಹೇಳ್ಬಿಡ್ತಾನೆ. ಸೊ ನೋಡಿದ್ರಲ್ಲ, ಆರೋಪ ಶ್ರೀಮಂತನಿಂದ ಶುರುವಾಗಿ ಗಾರೆ ಕಲ್ಸಿದವನು, ನರ್ತಕಿ, ಅಕ್ಕಸಾಲಿಗ, ಹೀಗೆ ಎಲ್ಲರನ್ನೂ ದಾಟಿ ಕೊನೆಗೆ ಬಂದು ನಿಂತಿದ್ದು ಪಾಪ ಆ ಬಡ ಇದ್ದಿಲ್ ಮಾರುವನ್ ಮೇಲೆ. ಅಧಿಕಾರ, ಹಣ ಇದ್ದವರು ಸುಲಭವಾಗಿ ತಪ್ಸ್ಕೊಳ್ತಾರೆ, ಆದ್ರೆ ಅಸಹಾಯಕರು ಸಿಕ್ಕಾಕಿಕೊಳ್ತಾರೆ ಅನ್ನೋದು ಇಲ್ಲೂ ನಿಜವಾಯಿತು.
ಆ ಇದ್ದಿಲು ಮಾರುವವನು ತುಂಬಾನೇ ಬಡ. ತನ್ನ ತಪ್ಪನ್ನು ಬೇರೆಯವರ ಮೇಲೆ ಹಾಕೋಕೆ ಅವನಿಗೆ ಯಾರೂ ಇರಲಿಲ್ಲ. ಹಾಗಾಗಿ ರಾಜ ಅವನೇ ಅಂತಿಮ ಅಪರಾಧಿ ಅಂತ ತೀರ್ಮಾನಿಸಿ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸ್ತಾನೆ. ಇದು ನಮ್ಗೇನ್ ತೋರಿಸುತ್ತೆ ಅಂದ್ರೆ, ಒಂದು ಸಿಸ್ಟಮ್ ಸರಿ ಇಲ್ಲದಿದ್ರೆ ಅದರಲ್ಲಿ ಬಲಿಪಶು ಆಗೋದು ಯಾವಾಗ್ಲೂ ದುರ್ಬಲರೇ. ಆದ್ರೆ ಕಥೆ ಇಲ್ಲೇ ಮುಗಿಯಲ್ಲ. ಇಲ್ಲೇ ಇನ್ನೊಂದು ಮಹಾ ವಿಚಿತ್ರ ನಡೆಯುತ್ತೆ. ಮಂತ್ರಿ ರಾಜನ ಹತ್ರ ಬಂದು, ಪ್ರಭು, ಈ ವ್ಯಕ್ತಿ ತುಂಬಾ ತೆಳ್ಳಗಾಗಿದ್ದಾನೆ, ಇವನನ್ನ ಗಲ್ಲಿಗೇರಿಸ್ರೆ ರಾಜ್ಯಕ್ಕೆ ಅವಮಾನ, ಕುಣಿಗೆಗೆ ಸರಿಯಾಗಿ ಹೊಂದುವಷ್ಟು ದಪ್ಪ ಇರೋರನ್ನ ಹುಡುಕೋಣ ಅಂತ ಸಲಹೆ ಕೊಡ್ತಾನೆ. ಜಸ್ಟ್ ಇಮ್ಯಾಜಿನ್, ನ್ಯಾಯ ಅನ್ನೋದು ಅಪರಾಧದಿಂದ ಆಕಾರಕ್ಕೆ ಬದಲಾಗಿದೆ. ರಾಜನ ಆಳುಗಳು ಊರೆಲ್ಲ ಹುಡುಕಾಡ್ತಾರೆ, ದಪ್ಪಗೀರೋರ್ ಯಾರು ಅಂತ. ಆಗ ಅವರಿಗೆ ಸಿಕ್ಕಿದ್ಯಾರು ಅಂತೀರಾ? ಬೇರೆ ಯಾರೂ ಅಲ್ಲ, ಅದೇ Kaasigondu seeru ಅಂತ ತಿಂದು ಹೋರಿಯ ಹಾಗೆ ಕೊಬ್ಬಿದ್ದ ನಮ್ಮ ಕತೆಯ ಶಿಷ್ಯ. ಈಗ ಅವನನ್ನೇ ಗಲ್ಲಿಗೇರ್ಸೋಕೆ ಕರ್ಕೊಂಡೋಗ್ತಾರೆ. ತನ್ನ ಶಿಷ್ಯ ಸಂಕಟದಲ್ಲಿ ಇರೋದು ಗೊತ್ತಾಗಿ ಆ ಜ್ಞಾನಿ ವಾಪಸ್ ಬರ್ತಾರೆ. ಇಲ್ಲಿಂದಾನೇ ಕತೆಯ ಅಸಲಿ ಮಜಾ ಶುರುವಾಗೋದು. ಆ ಜ್ಞಾನಿ ರಾಜನ ಮೂರ್ಖತನವನ್ನೇ ಅಸ್ತ್ರ ಮಾಡ್ಕೊಂಡು ಹೇಗೆ ಎಲ್ಲವನ್ನೂ ಸರಿಪಡಿಸ್ತಾರೆ ಅಂತ ನಾವೀಗ ನೋಡೋಣ. ಯೋಚನೆ ಮಾಡಿ ಶಿಷ್ಯನ ಪರಿಸ್ಥಿತಿ ತುಂಬಾನೇ ಟ್ರಿಕ್ಕಿಯಾಗಿದೆ. ಎಲ್ಲೆಲ್ಲಿ ತರ್ಕವೇ ಇಲ್ವೋ ಅಲ್ಲಿ ಯಾವುದೇ ಮಾತಿಗೂ ಬೆಲೆ ಇರಲ್ಲ. ಹಾಗಾದ್ರೆ ಇಂಥ ಸಂದಿಗ್ಧತೆಯಿಂದ ಹೊರಗೆ ಬರೋದು ಹೇಗೆ? ಉತ್ತರ ತುಂಬಾ ಸಿಂಪಲ್. ಮೂರ್ಖತನವನ್ನು ಸೋಲ್ಸೋಕೆ ಕೆಲವೊಮ್ಮೆ ಅದಕ್ಕಿಂತ ದೊಡ್ಡ ಮೂರ್ಖತನವನ್ನೇ ಅಸ್ತ್ರವಾಗಿ ಬಳಸಬೇಕಾಗತ್ತೆ. ನಮ್ಮ ಜ್ಞಾನಿ ಇದೇ ತಂತ್ರವನ್ನು ಉಪಯೋಗಿಸೋಕೆ ನಿರ್ಧರಿಸ್ತಾರೆ. ಶಿಷ್ಯನನ್ನು ಗಲ್ಲಿಗೆ ಏರಿಸೋಕೆಲ್ಲ ರೆಡಿಯಾಗ್ತಿದ್ದಾಗ ಜ್ಞಾನಿ ಓಡಿ ಬಂದು ನಿಲ್ಲಿಸಿ ಅಂತ ಕಿರುಚ್ತಾರೆ. ಮೊದಲು ನನ್ನನ್ನು ಗಲ್ಲಿಗೇರಿಸಿ, ನಾನು ಅವನ ಗುರು, ಆ ಗೌರವ ನನಗೇ ಸಿಗ್ಬೇಕು. ಇದನ್ನ ಕೇಳಿದ ತಕ್ಷಣ ಶಿಷ್ಯನಿಗೂ ವಿಷಯ ಅರ್ಥ ಆಗಿ ಅವನು ಇಲ್ಲ ಇಲ್ಲ, ಮೊದಲು ನನ್ಗೆ ಮೊದಲು ನನ್ಗೆ ಅಂತ ಜಗಳ ಶುರು ಮಾಡ್ಕೊಳ್ತಾನೆ. ಈಗ ಪರಿಸ್ಥಿತಿ ಹೇಗಾಯಿತು ನೋಡಿ. ರಾಜ ಮತ್ತು ಮಂತ್ರಿಗೆ ಫುಲ್ ಕನ್ಫ್ಯೂಷನ್, ಸಾಯೋಕೆ ಯಾಕೆ ಇವರಿಬ್ರು ಈ ರೀತಿ ಜಗಳ ಆಡ್ತಾ ಇದ್ದಾರೆ ಅಂತ. ಜ್ಞಾನಿ ತುಂಬಾನೇ ಚಾಣಾಕ್ಷಿತನದಿಂದ ರಾಜನ ಮನಸ್ಸಲ್ಲಿ ಗಲ್ಲು ಶಿಕ್ಷೆ ಅಂದ್ರೆ ಅದೊಂದು ಪನಿಷ್ಮೆಂಟ್ ಅಲ್ಲ, ಅದೊಂದು ದೊಡ್ಡ ಬಹುಮಾನ ಅಂತ ಫಿಟ್ ಮಾಡ್ಬಿಡ್ತಾರೆ. ರಾಜ ಕಾರಣ ಕೇಳಿದಾಗ ಜ್ಞಾನಿ ತನ್ನ ಫೈನಲ್ ಕಾರ್ಡ್ ಪ್ಲೇ ಮಾಡ್ತಾರೆ. ಮಹಾರಾಜರೇ, ಇದು ಬಹಳ ಶುಭ ಮುಹೂರ್ತ. ಈ ಸಮಯದಲ್ಲಿ ಯಾರು ಮೊದಲು ಗಲ್ಲಿಗೇರ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಇದೇ ರಾಜ್ಯಕ್ಕೆ ರಾಜರಾಗಿ ಹುಟ್ಟುತ್ತಾರೆ, ಎರಡನೆಯವರು ಮಂತ್ರಿ ಆಗ್ತಾರೆ ಅಂತ ಒಂದು ದೊಡ್ಡ ಸುಳ್ಳು ಹೇಳಬಡ್ತಾರೆ. ದುರಾಸೆಯ ರಾಜನಿಗೆ ಇದನ್ನ ಕೇಳಿ ತಲೆ ತಿರುಗಿಬಿಡುತ್ತೆ. ಅಯ್ಯೋ, ನನ್ನ ರಾಜ್ಯಕ್ಕೆ ಬೇರೆಯವರು ಯಾಕೆ ರಾಜರಾಗಬೇಕು, ನಾನೇ ಮತ್ತೆ ಹುಟ್ಟಿ ನಾನೇ ರಾಜನಾಗ್ತೇನೆ ಅಂತ ಯೋಚಿಸಿ ತಾನೇ ಗಲ್ಲಿಗೇರಲು ನಿರ್ಧರಿಸ್ತಾನೆ. ತಕ್ಷಣ ರಾಜ ನನ್ನನ್ನು ಮೊದಲು ಗಲ್ಲಿಗೇರಿಸಿ ಅಂತ ಆದೇಶಿಸ್ತಾನೆ. ಮಂತ್ರಿಯು ನಾನು ಎರಡನೆಯವನು ಅಂತ ಮುಂದೆ ಬರ್ತಾನೆ. ಹೀಗೆ ಅವರಿಬ್ರು ತಮ್ಮ ಮೂರ್ಖತನದಿಂದಲೇ ಸಾಯ್ತಾರೆ. ಕೊನೆಗೆ ಜನರೆಲ್ಲ ಸೇರಿ ಆ ಜ್ಞಾನಿಯನ್ನೇ ತಮ್ಮ ಹೊಸ ರಾಜನನ್ನಾಗಿ ಮತ್ತು ಶಿಷ್ಯನನ್ನು ಮಂತ್ರಿಯನ್ನಾಗಿ ಮಾಡ್ತಾರೆ. ಅಂತೂ ಆ ರಾಜ್ಯಕ್ಕೆ ವಿವೇಕಯುತ ನಾಯಕತ್ವ ಸಿಕ್ತು.
ಹೌದು, ಈ ಸರಳ Janapada ಕಥೆ ಇದೆಯಲ್ಲ, ಇದು ಇಂದಿಗೂ ಪ್ರಸ್ತುತವಾಗಿರುವ ಕೆಲವು ಆಳವಾದ ಪಾಠಗಳನ್ನು ನಮಗೆ ಕಲಿಸ್ತೆ. ಹಾಗಿದ್ರೆ ಮೂರ್ಖರ ರಾಜ್ಯದಿಂದ ನಾವು ಕಲಿಬೇಕಾದದ್ದೇನು? ಮೊದಲನೇದಾಗಿ, ನಾಯಕತ್ವದಲ್ಲಿನ ಮೂರ್ಖತನ ಇಡೀ ವ್ಯವಸ್ಥೆಯನ್ನ ಹೇಗೆ ಹಾಳು ಮಾಡುತ್ತೆ ಅನ್ನೋದು. ಎರಡನೇದಾಗಿ, ದೋಷಪೂರ್ಣ ನ್ಯಾಯ ವ್ಯವಸ್ಥೆ ಯಾವಾಗಲೂ ದುರ್ಬಲರನ್ನೇ ಟಾರ್ಗೆಟ್ ಮಾಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಜ್ಞಾನ ಅಂದ್ರೆ ಕೇವಲ ಅಪಾಯವನ್ನ ಗುರುತಿಸೋದಲ್ಲ, ಬದಲಾಗಿ ಆ ಅಪಾಯದಿಂದ ಪಾರಾಗೋಕೆ ಕ್ರಿಯೇಟಿವ್ ಪರಿಹಾರಗಳನ್ನ ಕಂಡುಕೊಳ್ಳೋದು. ಈ ಕಥೆ ನಮ್ಮ ಮುಂದೆ ಒಂದು ಮೂಲಭೂತ ಪ್ರಶ್ನೆಯನ್ನು ಬಿಟ್ಟೋಗುತ್ತೆ. Kaasigondu seeru ಅನ್ನೋ ಒಂದು ತರ್ಕಹೀನ ಆರ್ಥಿಕ ನೀತಿ ಕೊನೆಗೆ ರಾಜನ ಸಾವಿಗೆ ಹೇಗೆ ಕಾರಣವಾಯಿತು ಅಂತ ನಾವು ನೋಡಿದ್ವಿ. ಇದು ನಮಗೆ ನೆನಪಿಸೋದೇನೆಂದ್ರೆ, ಯಾವುದೇ ಸಮಾಜದಲ್ಲಿ ತೆಗೆದುಕೊಳ್ಳುವ ಒಂದು ಸಣ್ಣ ಮೂರ್ಖ ನಿರ್ಧಾರ ಕೂಡ ಬೆಳೆಯುತ್ತಾ ಬೆಳೆಯುತ್ತಾ ಒಂದು ದೊಡ್ಡ ಅನಾಹುತಕ್ಕೆ ದಾರಿ ಮಾಡಿಕೊಡಬಹುದು. ಇದ್ರ ಬಗ್ಗೆ ಯೋಚಿಸಿ.